Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ. ಇವತ್ತು ಶಬರಿಮಲೆ ಪ್ರಸಾದ ಬಂದಿದೆ. ಅದನ್ನಿವತ್ತು ಪ್ರಸಾದವನ್ನು ಪೂಜೆ ಮಾಡಿ ತಗೋಬೇಕು ಅಂತ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಆಯಿತು. ದೇವ್ರ ಪೂಜೆ ಜೊತೆಗೆ ಶಬರಿಮಲೆ ಪ್ರಸಾದವನ್ನು ಕೂಡ ಇವತ್ತು ತಗೋಬಿಡ್ತೀವಿ. ನಮ್ಮ ಮನೆಯವ್ರ ಫ್ರೆಂಡ್ ಹೋಗಿದ್ದರು. ಅವರು ತುಪ್ಪದ ಕಾಯಿ ತುಂಬಿಸ್ಲಿಕ್ಕೆ ಕೊಡ್ತಾರಲ್ವ, ತುಪ್ಪದ ಕಾಯಿ ತುಂಬಿಸಿದ್ರು ನಮ್ಮ ಮನೆಯವರು. ಅದಕ್ಕೆ ಇವಾಗ ತುಪ್ಪದ ಕಾಯಿ ತುಂಬಿಸಿದ್ರೆ ಪ್ರಸಾದ ಬರ್ ಬರುತ್ತಲ್ಲ, ಪ್ರಸಾದ ಕೊಟ್ಟಿದ್ದಾರೆ. ಅದನ್ನಿವತ್ತು ರಾಯ ಅಕ್ಕಿ ಎಲ್ಲ ಇರುತ್ತೆ, ಅದನ್ನು ಇವತ್ತು ಪಾಯಸ ಮಾಡಬೇಕು. ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಪ್ರಸಾದ, ತುಪ್ಪ, ಅಕ್ಕಿ. ಇದು ಪಾಯಸ ಮಾಡಬೇಕು, ಬೇರೆ ಏನೂ ಮಾಡೋಂಗಿಲ್ಲ, ಪಾಯಸನೇ ಮಾಡಿ ತಿನ್ನಬೇಕು. ಇದು ಪ್ರಸಾದ ಪಂಚಕಜ್ಜಾಯ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ್ದು. ಶಬರಿಮಲೆಗೆ ಹೋಗಿದ್ರಲ್ಲ, ಶಬರಿಮಲೆಗೆ ಹೋಗಿ ಬರುವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾರೆ. ನಮ್ಮ ಕಡೆ ಶಬರಿಮಲೆಗೆ ಹೋದರೆ ಹಾಗೆ ಹಾಗೆ ಡೈರೆಕ್ಟಾಗಿ ಬರೋದಿಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾರೆ. ಅದರ ಪ್ರಸಾದ ಎಲ್ಲ ತಂದಿದ್ದಾರೆ ದೇವಸ್ಥಾನಕ್ಕೆ ಹೋಗಿರೋದ್ರದ್ದೆಲ್ಲ. ಪ್ರಸಾದ ಎಲ್ಲ ಬಂದಿದೆ. ಇದನ್ನಿವತ್ತು ಪಾಯಸ ಮಾಡಬೇಕು. ಪ್ರಸಾದಕ್ಕೆ, ಶಬರಿಮಲೆ ಪ್ರಸಾದಕ್ಕೆ ಕಾಯಿ, ತೆಂಗಿನಕಾಯಿಯನ್ನು ಹೊಡಿತೀನಲ್ವ, ತೆಂಗಿನಕಾಯಿ ಒಡೆದು ಆ ತೆಂಗಿನಕಾಯಿ ಒಡೆದಿರೋ ಅದನ್ನು ಯೂಸ್ ಮಾಡಿಕೊಂಡು ಪಾಯಸವನ್ನು ಮಾಡಬೇಕು. ಇದು ಹಲ್ವಾ. ಹಲ್ವಾ ಸ್ವಲ್ಪ ಜಾಸ್ತಿನೇ ಇದೆ, ಅದಕ್ಕೆ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹೊರಗಡೆ ಇಟ್ಟರೆ ಏನಾದರೂ ಇರುವೆ ಏನಾದರೂ ಬಂದುಬಿಟ್ರೆ ಅಂತ ಬಾಕ್ಸಲ್ಲೇ ಹಾಕಿಟ್ಬಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಪೂಜೆ ಮಾಡಬೇಕು. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಎದ್ದಿಲ್ಲ, ಅವಳು ಎದ್ದೇಳೋದ್ರೊಳಗೆ ಪೂಜೆನೂ ಮುಗಿಸ್ಕೊಬಿಡ್ಬೇಕು ಅಂತ ಇದ್ದೀನಿ. ಸ್ವಲ್ಪ ಈ ಒಂದು ಒಂದು ಎರಡು ಮೂರು ದಿನ ಆಯಿತು, ಸ್ವಲ್ಪ ಲೇಟಾಗಿ ಎದ್ದೇಳ್ತಾಳೆ. ಒಂಬತ್ತುವರೆ ಹತ್ತು ಗಂಟೆಗೆ ಎದ್ದೇಳೋದು ರೂಢಿ ಮಾಡ್ಕೊಂಡಿದ್ದಾಳೆ. ಇನ್ನು ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ. ಹಾಗೆ ಶ್ರೇಯ್ ಸ್ಕೂಲ್ಗೆ ಹೋಗಿದ್ದಾನೆ. ಇವತ್ತು ಹೊಸ ಬಟ್ಟೆ ಹಾಕ್ಕೊಂಡು ಹೋಗಿದ್ದಾನೆ. ಏನಕ್ಕೆ ಅಂದರೆ ಸ್ಯಾಟರ್ಡೆ ಬರ್ಡೇ ಇತ್ತಲ್ವ, ಸ್ಯಾಟರ್ಡೆ ಸ್ಕೂಲ್ಗೆ ಹೋಗೋಕ್ಕಾಗಿಲ್ಲ, ಲೀವ್ ಇರುತ್ತೆ. ಅದಕ್ಕೆ ಇವತ್ತು ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಹೋಗಿದ್ದಾನೆ. ಚಾಕ್ಲೇಟ್ಸು ಮತ್ತು ಅವ್ರ ಸ್ಕೂಲಲ್ಲಿ ಬುಕ್ಕನ್ನು ಲೈಬ್ರರಿಗೆ ಗಿಫ್ಟಾಗಿ ಕೊಡಬೇಕಾಗುತ್ತೆ, ಯಾರು ಬರ್ಡೇ ಇರುತ್ತೆ ಅವರು ಅವ್ರದ್ದು.
ಚಾಕ್ಲೇಟ್ಸು ಎಲ್ಲ ಮಕ್ಕಳಿಗೂ ಕೊಡೋದಕ್ಕಾಗಲ್ಲ.
ಹಾಗೆ ಬುಕ್ಸ್ ಕೂಡ ತೊಗೊಂಡೋಗಿದ್ದಾನೆ ಪ್ಯಾಕ್ ಮಾಡಿಕೊಂಡು.
ತುಂಬ ಮಕ್ಕಳಿರ್ತಾರೆ ಸ್ಕೂಲಲ್ಲಿ. ಇವ್ರದ್ದು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಈವರೆಗೆ ಏನೋ ಇದೆ ಅನಿಸುತ್ತೆ, ಈವರೆಗೆ ಸೆಕ್ಷನ್ ಇದೆ. ಅದಕ್ಕೆ ಇವಂದು ಬಿ ಸೆಕ್ಷನ್ನು, ಬಿ ಸೆಕ್ಷನಲ್ಲಿರೋ ಮಕ್ಕಳಿಗೆ ಮಾತ್ರ ಕೊಡ್ತಾರೆ. ಎಲ್ಲರೂ ಹಾಗೆ ಮಾಡ್ತಾರೆ, ಅವ್ರವ್ರ ಸೆಕ್ಷನಲ್ಲಿರೋ ಮಕ್ಕಳಿಗೆ ಚಾಕ್ಲೇಟ್ಸ್ ಕೊಡ್ತಾರೆ, ಮತ್ತು ಸ್ವಲ್ಪ ಟೀಚರ್ಸ್ಗೆ ಕೊಡ್ತಾರೆ. ಅಂದರೆ ಅವ್ರ ಫ್ಲೋರಲ್ಲಿರೋ ಟೀಚರ್ಸ್ಗೆ ಮಾತ್ರ ಕೊಡ್ತಾರೆ. ಅದಕ್ಕೆ ಒಂದು ಅರವತ್ತು ಚಾಕ್ಲೇಟನ್ನು ಕಳಿಸಿದ್ದೀವಿ, ಸಾಕಾಗ್ಬೋದು ಅನಿಸುತ್ತೆ. ಯಾಕಂದರೆ ಸ್ಕೂ ಕ್ಲಾಸಲ್ಲಿ ಟ್ವೆಂಟಿ ಫೈವ್ ಮೆಂಬರ್ಸ್ ಏನೋ ಅಷ್ಟೇ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ಇನ್ನು ಆ ಫ್ಲೋರಲ್ಲಿರೋ ಟೀಚರ್ಸ್ಗಷ್ಟೇ ಕೊಡ್ತಾರೆ, ಸಾಕಾಗುತ್ತೆ ಅಂತೇಳಿ ಅಷ್ಟು ತೊಗೊಂಡೋಗಿದ್ದಾನೆ.
ಇವತ್ತಿಂದ ಅವನಿಗೆ ಟೆಸ್ಟ್ ಕೂಡ ನಡೀತಾ ಇದೆ. ಇವತ್ತಿಂದ ಫುಲ್ ಡೈಲಿ ಒಂದೊಂದು, ಅಂದರೆ ಮಂಡೇಯಿಂದ ಫ್ರೈಡೇವರೆಗೆ. ಆಮೇಲೆ ನೆಕ್ಸ್ಟ್ ಮಂಡೇ ಒಂದು ಟೆಸ್ಟ್ ಇದೆ.
ಇವತ್ತಿಂದ ನಾನು ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ, ಅಂದರೆ ಮಗ ಬಂದ ಮೇಲೆ. ಏನಕ್ಕೆ ಅಂದರೆ ಅವನಿಗೆ ರೀಡ್ ಮಾಡಿಸ್ಬೇಕಾಗತ್ತಲ್ಲ, ಅದಕ್ಕೋಸ್ಕರ. ಇನ್ನು ಪೂಜೆ ಎಲ್ಲ ಮುಗಿಸ್ದೆ, ಆದರೂ ನನ್ನ ಮಗಳು ಎದ್ದಿಲ್ಲ. ಇನ್ನು ಸ್ವಲ್ಪ ಕೈಯಲ್ಲಿ ತೊಳೆಯೋ ಬಟ್ಟೆಗಳಿತ್ತು, ನೀವು ಹೊಸ ಬಟ್ಟೆಗಳೆಲ್ಲ ಅದನ್ನ ಕೈಲಿ ತೊಳೆದಿದ್ದೆ. ಆಮೇಲೆ ಯೂನಿಫಾರ್ಮ್ ಕೂಡ ನಾನು ಕೈಲಿ ವಾಶ್ ಮಾಡ್ತೀನಿ, ವಾಷಿಂಗ್ ಮಿಷನ್ಗೆ ಹಾಕಲ್ಲ. ಅದನ್ನು ಇವತ್ತು ಚೆನ್ನಾಗಿ ಬಿಸಿಲು ಬಂದಿತ್ತು, ನಿನ್ನೆ ಅಂತೂ ಬಿಸಿಲೇ ಬಂದಿಲ್ಲ, ಇವತ್ತು ಚೆನ್ನಾಗಿ ಬಿಸಿಲು ಬಂದಿದೆ. ಅದನ್ನೆಲ್ಲ ಒಣಗಿಸ್ತಾ ಇದ್ದೀನಿ.
ಯಾಕೆ ಮೊನ್ನೆ ವಿಡಿಯೋ ಮಾಡಬಾರ್ದಂತೆ?
B No
ಯಾಕೆ ಬೇಡ ಮಗನ? no, ಯಾಕೆ ನೋ ಮಗನೇ?
No No
ಆ ಮ್ಯಾವ್ ಬೇಕಾ? ಎಲ್ಲಿ ಹಿಡ್ಕೊಬರಕ್ಕೆ ಹೋಗೋಣ ಮ್ಯಾವ?
No
ಎಲ್ಲೈತೆ ಮಾಡಿ ಮ್ಯಾವು?
No
ಒಳ್ಬೋದಪ್ಪ, ಮ್ಯಾವ್ ತಗೊಬರೋಣ, ಬೆಕ್ಕು ತಗೊಬರೋಣ?
L
ಹಾಂ ಹಾಂ, ಎಲ್ಲೈತಿ ಬೆಕ್ಕು?
B
ಬೆಕ್ಕು ಎಲ್ಲೈತಿ ಮಗಳೇ?
O
ಎಲ್ಲಿ ಅಲ್ಲೈತಾ? ಇಲ್ಲ ಮಗಳೇ, ಅಲ್ಲಿ ಅಲ್ಲೆಲ್ಲ ಇಲ್ಲಲ್ಲ. ಈಗ ಎದ್ದೇಳು ನೀನು, ಹಾಯಿ ಕುಡಿ, ಹಾಯಿ ಕುಡಿ ಮಗನೇ.
B
ಬಾ. ಎಂತಕ್ಕೆ ಇವತ್ತು ರಗಳೆ ಸ್ಟಾರ್ಟ್ ಮಾಡಿದ್ದಾಳೆ ನನ್ನ ಮಗಳು, ಯಾಕೋ ಕುಂಟು ಮಗಳ.
G
ಆ ನಿದ್ದೆ ಆಗಿಲ್ಲ ಅನ್ಸುತ್ತೆ, ಎಬ್ಬಿಸ್ಬಿಟ್ಟೆ ಅಂತ ಅಲ್ಲ? ನಿದ್ದೆ ಆಗಿಲ್ಲ ನಿಂಗೆ? ನೋಡ್ತಾ ಇದ್ದಾಳೆ ನೋಡಿ. ಹಾಯ್ ಮಾಡುವ, ಹಾಯ್. ಅವಳಿಗೆ ಇವಾಗ ಹಾಲು ಕುಡಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗ್ದಿದೆ. ಬೇಗ ಎದ್ದು ಬೇಗ ಸ್ನಾನ ಎಲ್ಲ ಮುಗೀತು, ದೇವ್ರ ಪೂಜೆ ಎಲ್ಲ ಮುಗ್ದಿದೆಲ್ಲ. ಇನ್ನು ಅಡುಗೆ ಅಷ್ಟೇ ಮಾಡಬೇಕು, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮಾಡ್ತೀನಿ. ಇವಳನ್ನ ನೋಡಬೇಕಲ್ಲ, ಇವಳು ಇವಾಗಷ್ಟೇ ಎದ್ದಿದ್ದಾಳೆ. ಇವಳು ಕೆಲಸ ಎಲ್ಲ ಮಾಡ್ಕೊಂಡು ಆಯಿತು, ಇಷ್ಟೇ ನಮ್ಮದು ಅಳೋದು ಅಲ್ಲ. ಕಂಡೆ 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 ಕಂಡೆ. ಜಾಣು ಜಾಣು, ಕೈ ನೋಡು, ಕೈ ನೋಡು. ಕೈಯಲ್ಲೆಲ್ಲ ಸ್ಕೆಚ್ ಪೆನ್ನೆಲ್ಲ ಬರ್ಕೊಂಡು ಬರ್ಕೊಂಡು ಇಟ್ಟಿದ್ದಾಳೆ ನೈಟ್ ಅಲ್ಲ ಮಗಳೇ. ಹಾಯ್ ಮಾಡು ಮಗಳೇ, ಹಾಯ್ ಮಾಡು. ಹಾಯ್, ಗುಡ್ ಮಾರ್ನಿಂಗ್ ಹೇಳೋ.
I
hi, ಎಲ್ಲರೂ ಹೇಗಿದ್ದೀರಾ?
A
ಹೇಗಿದ್ದೀರಾ?
A A
ಏ ಇವಾಗ ಹಾಲು ತಗೊಬರ್ಬೇಕು. ಹಾಲು ತಗೊಬಂದಿರೋದು ಖಾಲಿ ಆಗ್ಬಿಟ್ಟಿದೆ.
ಅಂದರೆ ನಮ್ಮನೆಯವ್ರು ತಗೊಬರೋಗೆ ಎರಡು ಪ್ಯಾಕ್ ತೊಗೊಬಂದ್ಬಿಡ್ತಾರೆ. ಅಂದರೆ ಹಾಫ್ ಲೀಟ್ರ್ ಅಂತೂ ಡೈಲಿ ಬೇಕಾಗೇ ಬೇಕಾಗುತ್ತೆ. ಅಂದರೆ ನಮ್ಮನೇಲಿ ಕಾಫಿ ಟೀ ಮಾಡಲ್ವಲ್ಲ, ಹಾಫ್ ಲೀಟ್ರ್ ಸಾಕಾಗುತ್ತೆ. ಇನ್ನು ಕಾಫಿ ಟೀ ಏನಾದರೂ ಮಾಡಿಬಿಟ್ಟೆ ಅಂದರೆ ಹಾಫ್ ಲೀಟ್ರ್ ಸಾಕಾಗಲ್ಲ. ಮಗಳ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೇ ಹಸಿ ಬಟಾಣಿ ಇತ್ತು ತಂದಿರೋದು, ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಸಂಜೆ ಏನಾದರೂ ಗ್ರೇವಿ ಮಾಡೋಣ ಅಂತ ಇದ್ದೀನಿ. ಗ್ರೇವಿ ಜೊತೆಗೆ ಚಪಾತಿ, ಗ್ರೇವಿ ಇದ್ದರೆ ರೈಸ್ ಕೂಡ ಮಾಡ್ಕೋಬೋದು, ಆ ಥರ ಏನಿಲ್ಲ. ನೋಡೋಣ, ಟೈಮು ಸಿಕ್ಕಿದ್ರೆ ಚಪಾತಿ ಮಾಡ್ತೀನಿ, ಇಲ್ಲಾಂದರೆ ರೈಸೇ ಮಾಡಬೇಕಾಗುತ್ತೆ. ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳೆ ಪಾಪ. ಎರಡು ಕಾಳನ್ನ ಪಾತ್ರೆಗೆ ಹಾಕಿದ್ರೆ ಇನ್ನೆರಡು ಕಾಳನ್ನ ಕೆಳಗೆ ಹಾಕ್ತಾ ಇದ್ದಾಳೆ. ಆದರೂ ಬಿಡಿಸಿ ಬಿಡಿಸಿ ಹಾಕ್ತಾ ಇದ್ದಾಳೆ, ಗೊತ್ತಾಗ್ತಾ ಇದೆ ಅವಳಿಗೆ ಇದನ್ನೇ ಬಿಡಿಸಿ ಪಾತ್ರೆಗೆ ಹಾಕಬೇಕು ಅಂತ. ಅರ್ಧ ಕೆ ಜಿಗಿನ್ನ ಜಾಸ್ತಿನೇ ಇದೆ. ಅದಕ್ಕೆ ಇವಾಗ ಸ್ವಲ್ಪ ಅಂದರೆ ಎಷ್ಟು ಸಾಕಾಗುತ್ತೋ ಅಷ್ಟು ಮಾಡಿ ಒಂದು ಸ್ವಲ್ಪ ಇಟ್ಟಿರ್ತೀನಿ, ನಾಳೆ ಯಾವಾಗಾದರೂ ಪಲಾವ್ ಮಾಡಿದ್ರೆ ಹಾಕೋಣ ಅಂತೇಳಿ. ನಮ್ಮನೇಲಿ ಬೆಳಿಗ್ಗೆ ರೈಸ್ ಐಟಮ್ ಮಾಡಿದ್ರೆ ಶ್ರೇಯುನೂ ಅಷ್ಟು ಇಷ್ಟಪಡಲ್ಲ. ನಮ್ಮ ಮನೆಯವರು ಇವಾಗ ತಿಂಡಿ ತಿಂದು ಹೋಗೋದಕ್ಕಾಗಿ ಬೆಳಿಗ್ಗೆನೇ ಬೆಳಿಗ್ಗೆನೇ ರೈಸ್ ತಿನ್ಬೇಕಂತಾರೆ. ಅದಕ್ಕೆ ಅವರಿಗೆ ದೋಸೆ ಚಪಾತಿ ಆ ಥರ ಇದ್ದರೆ ಇಷ್ಟ.
ಶ್ರೇಯು ಸ್ಕೂಲ್ಗೆ ಹೋಗಿದ್ದ ಇವತ್ತು ಹೊಸ ಡ್ರೆಸ್ ಹಾಕ್ಕೊಂಡು. ಸ್ಯಾಟರ್ಡೆ ಬಂದಿತ್ತಲ್ಲ ಅವನ ಬರ್ಡೇ, ಇವತ್ತು ಸೆಲೆಬ್ರೇಟ್ ಮಾಡ್ತಾರೆ ಸ್ಯಾಟರ್ಡೆ ಬಂದರೆ. ಸ್ಕೂಲಲ್ಲಿ ಹೊಸ ಬಟ್ಟೆ ಹಾಕ್ಕೊಂಡು ಒಂದು ಎಷ್ಟು ತಗೊಂಡೋಗಿದ್ದೆ ಚಾಕ್ಲೇಟು? ಖಾಲಿ ಮಾಡಿದ್ಯಾ? ಫೈವ್ ಸ್ಟಾರ್ ಖಾಲಿ ಆಯಿತಾ? ಫೈವ್ ಸ್ಟಾರ್ ಚಾಕ್ಲೇಟು ಎಷ್ಟು? ಸಿಕ್ಸ್ಟಿ ತಗೊಂಡೋಗಿದ್ದ. ಕ್ಲಾಸಲ್ಲಿ ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದಾರೆ. ಉಳ್ದಿರೋದೇನು ಟೀಚರ್ಸಿಗೆ ಕೊಟ್ಟಾ? ವ್ಯಾನ್ ಅಂಕಲ್ಗೆ ಕೊಟ್ಟ? ವ್ಯಾನ್ ಅಂಕ್
ಇವಾಗ ನಾಲ್ಕು ಗಂಟೆ ಆಗಿದೆ. ನಮ್ಮ ಮನೆಯವ್ರು ಬರೋದು ನಾಲ್ಕೂವರೆ ಐದು ಗಂಟೆ ಆದರೂ ಆಯ್ತಲ್ವ, ನಾಲ್ಕೂವರೆ ಈ ಥರ. ಅದಕ್ಕೆ ಇಷ್ಟರೊಳಗಡೆ ನಾನು ಗ್ರೇವಿ ಮಾಡ್ಕೊಂಬಿಡೋಣ ಅಂತೇಳಿ ಗ್ರೇವಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಒಂದು ಒಂದು ಅರ್ಧ ಗಂಟೆ ಮೊದಲೇ ಗಸ್ ಒಂದು ಎರಡು ಸ್ಪೂನ್ ಗಸಗಸೆ ಮತ್ತು ಗೋಡಂಬಿಯನ್ನು ನೆನೆ ಹಾಕಿದ್ದೆ. ಅದ್ರ ಜೊತೆಗೆ ಇವಾಗ ಕಾಯನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತೀನಿ. ಅದೇ ಮಿಕ್ಸಿ ಜಾರ್ಗೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿನ ಹಾಕಿ ಸಹ ಗ್ರೈಂಡ್ ಮಾಡ್ಕೊಳ್ತೀನಿ.
ಟೊಮೊಟೊ ಈರುಳ್ಳಿಯನ್ನು ಚಿಕ್ಕದಾಗಿ ಕೂಡ ಹೆಚ್ಕೊಂಡು ಮಾಡ್ಕೋಬೋದು. ನಾನು ಸ್ವಲ್ಪ ಬೇಗ ಆಗಲಿ ಅಂತೇಳಿ ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಬಿಟ್ಟಿದ್ದೀನಿ. ಹಾಗೆ ಹಸಿ ಬಟಾಣಿಯನ್ನು ಸ್ವಲ್ಪ ಬೇಯಲಿಕ್ಕೆ ಇಟ್ಟಿದ್ದೆ, ಬೆಂದಿದೆ. ಆಲೂಗಡ್ಡೆ ಸ್ವಲ್ಪ ಜಾಸ್ತಿ ಬೆಂದೋಗಿದೆ. ಆಮೇಲೆ
ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಚಕ್ಕೆ ಮತ್ತು ಏಲಕ್ಕಿ ಸ್ವಲ್ಪ ಸೋಂಪನ್ನು ಹಾಕಿ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನಾನು ಮೊದಲೇ ಗ್ರ ಮಿಕ್ಸಿ ಮಾಡಿಟ್ಕೊಂಡಿದ್ದೆ ಅಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಅದನ್ನ ಹಾಕಿ ಫ್ರೈ ಮಾಡ್ಕೊಳ್ತೀನಿ.
ಇದು ಸ್ವಲ್ಪ ಫ್ರೈ ಆದಮೇಲೆ, ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆದಮೇಲೆ ಇವಾಗ ತೆಂಗಿನಕಾಯಿ ಮತ್ತು ಗೋಡಂಬಿ ಗಸಗಸೆ ಹಾಕಿ ಮಿಕ್ಸಿ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಈ ಥರ ಫ್ರೈ ಮಾಡಿಕೊಂಡ್ರೆ ಗ್ರೇವಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಗರಂ ಮಸಾಲ, ಚಿಲ್ಲಿ ಪೌಡ್ರು ಇದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಇಡ್ತೀನಿ. ಅದು ಚೆನ್ನಾಗಿ ಬೇಯುತ್ತೆ. ಬೆಂದಾದ ಮೇಲೆ ಇವಾಗ ನಾವು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ ಹಸಿ ಬಟಾಣಿಯನ್ನು, ಅದನ್ನು ಹಾಕ್ತೀನಿ. ಹಸಿ ಬಟಾಣಿ ಜೊತೆಗೆ ನಾವು ತರಕಾರಿ ಕೂಡ ಆ್ಯಡ್ ಮಾಡ್ಕೋಬೋದು. ನನ್ನ ಹಸಿ ಬಟಾಣಿ ಜಾಸ್ತಿ ಇರೋದ್ರಿಂದ ಅದಕ್ಕೆ ಬೇರೆ ಏನೂ ಆ್ಯಡ್ ಮಾಡಿಲ್ಲ. ಸ್ವಲ್ಪ ಒಂದು ಚಿಕ್ಕ ಆಲೂಗಡ್ಡೆಯನ್ನು ಮಾತ್ರ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಫ್ಲಿಪ್ಕಾರ್ಟಿಂದ ಡೆಲಿವರಿ ಬಂದಿತ್ತು, ಅದನ್ನು ಓಪನ್ ಮಾಡ್ತಾ ಇದ್ದಾನೆ ಶ್ರೇಯು.
ನೈಟಿ ಸೀರೆ.
ಹಾಂ, ಸೀರೆ ನೋಡು,
ಸೀರೆ. ಹಾ, ಸೀರೆ ಅಲ್ಲ, ಇದು ಬೆಡ್ಶೀಟನ.
ಬೆಡ್ಶೀಟಾ? ಓಪನ್ ಮಾಡಿ ನೋಡು, ನೋಡೋಣ.
Nine, nine, nine.
ನಮ್ಮ ಶ್ರೇಯುಗೆ ಅದನ್ನು ಓಪನ್ ಮಾಡೋವರೆಗೂ ಗೊತ್ತಾಗಿಲ್ಲ. ಅದು ಫ್ರಿಜ್ ಕವರ್ ಆರ್ಡ್ರ್ ಮಾಡಿದ್ದೆ, ಬಂದಿತ್ತು, ಚೆನ್ನಾಗಿದೆ. ಹಾಗೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್, ಧನ್ಯವಾದ, ಬಾಯ್.